Let's party. Sir, ಇನ್ನೂ ಭಯಂಕರವಾಗಿರ್ಬೇಕು. ನೀವು ಮಾಡೋ, ಎಷ್ಟು ಮಾಡೋ ಚೆನ್ನಾಗಿತ್ತು, ಸ್ವಲ್ಪ ಸ್ಕೇರಿ ಹಾರರ್. ಹಾ, ಎದುರಿಸು ನೀನು, ಹಂಗೂ ಎದುರಿಸ್ತಾ ಇದೆ, ಎದುರಿಸು. ವಾವ್, what a sound! ಸಖತ್ ಸೌಂಡು. ಚಪ್ಪಾಳೆ ಬರಲಿ ಯಶ್ಗೆ. ತುಂಬಾ ಚೆನ್ನಾಗಿತ್ತು ಈ ಸೌಂಡು. ಇದೇನಾ ಸೌಂಡು? ದೇವ್ರಾಣೆ ಹೇಳ್ತೀನಿ, ಭೈರಾದೇವಿಯಲ್ಲಿ ಈ ತರ ಚೈಲ್ಡ್ ಸೌಂಡ್ಗಳೆಲ್ಲ ಇರೋದಿಲ್ಲ. ಸೌಂಡು ಆರ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇರುತ್ತೆ. ಇದೆಲ್ಲ ಟ್ರೈಲರ್ ಟೀಸರ್ಗಿಂತ ಕೆಳಗೆ ನೆಕ್ಸ್ಟ್ ಲೆವೆಲ್. ಬಟ್ ಇವ್ರು ಮೂರು ಜನ ಧೈರ್ಯವನ್ನ ಮೆಚ್ಚಿ ಇವ್ರು ಬಂದು ವೇದಿಕೆ ಮೇಲೆ ನಿಂತು ಇಷ್ಟೆಲ್ಲ ವಿಷಯಗಳನ್ನ ಹೇಳಿದ್ದಕ್ಕೆ ನಮ್ಮ ಈಗಲ್ ಇವೆಂಟ್ಸ್ ಕಡೆಯಿಂದ, ನವರಸನ್ ಅವರ ಕಡೆಯಿಂದ ಒಂದು ಗಿಫ್ಟ್ ವೋಚರ್ ಇದೆ. ಬಂದಿರೋದಕ್ಕೆ ನನ್ನ ಮೀಟ್ ಮಾಡಿ ಶಾಪಿಂಗ್ ಕೂಡ ಮಾಡ್ಬೋದು. ಮಾಮಾ ಅರ್ತ್ ಕಡೆಯಿಂದ ನಿಮ್ಗೊಂದು ಗಿಫ್ಟ್ ವೋಚರ್. ಕ್ರೀಮ್ ಹಾಕುವ, ತಲೆ ಬಾಚ್ಕೋ. ನೀವು ಬೇಡ ಬಿಡಿ ಸರ್, ತಲೆ ಬಾಚ್ಕೊಳ್ಳೋದು.
ನಾನು ಕಾಲೇಜ್ ಡೇಸಲ್ಲಿ ಡಿಸ್ಕೋ ಡ್ಯಾನ್ಸ್ ಚಾಂಪಿಯನ್.
ಏನ್ champion sir?
Disco dance champion college ಡೇಸಲ್ಲಿ.
Wonderful sir, super.
ಕಾಲು ಆಕ್ಸಿಡೆಂಟ್ ಆದಮೇಲೆ ಮಂಡಿಗೆ ಹೋಗ್ಬಿಟ್ಟು ಕಮಲಾಸ್ ಅಂತ ನಿಜ ಡ್ಯಾನ್ಸ್ ಮಾಡೋಕೆ ಆಗ್ತಾ ಇಲ್ಲ. ಇವತ್ತು ನಿಮ್ಮ ಜೊತೆ ಬಂದರೆ 1 ಅವರ್ ಡ್ಯಾನ್ಸ್ ಮಾಡ್ತೀನಿ.
1 hour ಈ ಇವೆಂಟ್ ಮುಗಿಸ್ಕೊಂಡು ಸ್ಟಾರ್ ಬಕ್ಸ್ ಆಚೆ ವೆಯ್ಟ್ ಮಾಡ್ತಿರ್ತಾರೆ ಸರ್. 1 ಅವರ್ 2 ಅವರ್ ಡ್ಯಾನ್ಸ್ ಮಾಡೋಣ, ಏನಂತೀರಾ?
ಅವಾಗ ಫ್ರೀಯಾಗಿ ಸಿಗಿ ಇಂಥ ಇವೆಂಟ್ ಬೇಡ, ಡ್ಯಾನ್ಸ್ ಇವೆಂಟ್.
ಏನ್ ಸರ್ ಈ ಥರ ಬೇರೆ ಕಡೆ ಬಂದ್ಬಿಟ್ಟು ಫ್ರೀಯಾಗಿ ಸಿಗಿ ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲ ಹಾಕ್ಬಿಟ್ರು. ನನ್ನ ಟೈಮ್ ಎಲ್ಲಿ ಬಂದಿದೆ, ಯಾರೆಲ್ಲ ನನಗೆ ಫ್ರೀಯಾಗಿ ಸಿಗಿ ಅಂತ ಹೇಳ್ತಾವ್ರೆ. ಹೇಗಿದ್ದೆ, ಹೇಗಾದೆ ನಾನು? ಏನೇ ಪರವಾಗಿಲ್ಲ sir, thank you so much, thank you madam, thank you. ನನಗೇನೋ ನವರಸನ್ ಪ್ಲ್ಯಾನ್ ಮಾಡಿ ಕರ್ಕೊಂಡ್ ಬಂದಿದ್ದಾರೆ ನಿಮ್ಮನ್ನ ಅಂತ ಅನಿಸ್ತಾ ಇದೆ. ತುಂಬ ಒಳ್ಳೆ. ಇವ್ರೇನು ನಾನು ನೋಡಿ ಈ ಲೆವೆಲ್ ಜೋಶಲ್ಲಿದ್ದಾರೆ.